ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ರೈಲಿಗೆ ಸಿಲುಕಿದ ಯುವಕ ಸ್ಥಳದಲ್ಲಿಯೇ ಸಾವು. ಶಿಡ್ಲಘಟ್ಟ ನಗರ ರೈಲ್ವೆ ನಿಲ್ದಾಣದ ಬಳಿ ಘಟನೆ. ಮೃತ ವ್ಯಕ್ತಿ ಶೋಭರಾಜ್ ಅಲಿಯಾಸ್ ಶೋಭನ ಬಾಬು, ಮೂವತ್ತೈದು ವರ್ಷದ ವ್ಯಕ್ತಿ. ಶಿಡ್ಲಘಟ್ಟ ಸಿದ್ಧಾರ್ಥ ನಗರದ ನಿವಾಸಿ ಮೃತ ವ್ಯಕ್ತಿಯಾಗಿದ್ದಾನೆ. ಕಾರ್ಪೆಂಟರ್ ಕೆಲಸ ಮಾಡುತ್ತಿದ್ದ ಮೃತ ವ್ಯಕ್ತಿ. ಕೋಲಾರದಿಂದ ಬೆಂಗಳೂರಿಗೆ ಚಲಿಸುತ್ತಿದ್ದ ರೈಲಿಗೆ ಸಿಲುಕಿ ಯುವಕ ಸಾವು. ಅಪಘಾತವಾದ ಕೂಡಲೇ ಸ್ಥಳಕ್ಕೆ ಜಮಾಯಿಸಿದ ಶಿಡ್ಲಘಟ್ಟದ ನೂರಾರು ಜನರು. ಸ್ಥಳಕ್ಕೆ ಧಾವಿಸಿ ಬಂದ ಶಿಡ್ಲಘಟ್ಟ ಮತ್ತು ರೈಲ್ವೆ ಪೊಲೀಸರು.